Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ಪಟ್ಟಣದಲ್ಲಿರುವ ಶುದ್ಧ ನೀರಿನ ಘಟಕವನ್ನು ಬೇಗನೆ ಪ್ರಾರಂಭಿಸುವಂತೆ ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸಂತೋಷ ಕುರಿ ಆಗ್ರಹ. ಹೌದು, ಬೇಸಿಗೆಗಾಲ ಈಗಾಗಲೇ ಪ್ರಾರಂಭವಾಗಿದ್ದು ಜನರಿಗೆ ಶುದ್ಧ ಕುಡಿಯುವ ನೀರಿನ ಅವಶ್ಯಕತೆ ಇದೆ. ಪಟ್ಟಣದ ನೀರಿನ ಮೂಲಗಳು ಫ್ಲೋರೈಡ್ ಅಂಶ ಹೊಂದಿದ್ದು, ಜೊತೆಗೆ ಪಟ್ಟಣದಲ್ಲಿರುವ ಕೆಲವು ಶುದ್ಧ ನೀರಿನ ಘಟಕಗಳು ಸ್ಥಗಿತಗೊಂಡಿವೆ. ಈಗಾಗಲೇ ಪ್ರಾರಂಭಗೊಳ್ಳಲು ಸಿದ್ಧವಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಕೆಲವು ಕಾಣದ ಕೈಗಳು ಆಟವಾಡುತ್ತಿವೆ ಎಂದು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹತ್ತು ಗಂಟೆಗೆ ಶಿರಹಟ್ಟಿ ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸಂತೋಷ ಕುರಿ ಆಕ್ರೋಶ ವ್ಯಕ್ತಪಡಿಸಿದರು. ಆದಷ್ಟು ಬೇಗನೆ ಜನರಿಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಕಾರ್ಯಕ್ಕೆ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮುಂದಾಗುವಂತೆ ಈ ಮೂಲಕ ಸಂತೋಷ ಕುರಿ ಆಗ್ರಹಪಡಿಸಿದರು. ಈ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟೇಕಾರ್, ಪರಶುರಾಮ್ ಹಾಲಪ್ಪನವರ್, ಆನಂದಸ್ವಾಮಿ, ಸುರೇಶ್ ವಾಲಿಕಾರ್, ಮಂಜುನಾಥ ಕುರಿ, ಬಸವರಾಜ್ ಇಂಗಳಗಿ, ಮಂಜುನಾಥ ಮಡ್ಡಿ, ಬಸವರಾಜ್ ಹಾದಿಮನಿ, ಪರಶುರಾಮ್ ಕುರಿ, ಫಕೀರೇಶ್ ಹಾಲಪ್ಪನವರು ಉಪಸ್ಥಿತರಿದ್ದರು.
ಅತಿ ಬರಗಾಲ ಇರುವುದರಿಂದ ಶಿರಹಟ್ಟಿ ಪಟ್ಟಣಕ್ಕೆ ಹಾಗೂ ಪಟ್ಟಣ ಜನತೆಗೆ ಶುದ್ಧ ಕುಡಿಯುವ ನೀರಿನ ಅವಶ್ಯಕತೆ ಇರುವುದರಿಂದ, ಯಾಕೆಂದರೆ ಇವತ್ತು ಎಲ್ಲ ನೀರುಗಳಲ್ಲಿ ಫ್ಲೋರೈಡ್ ಮಿಶ್ರಣ ಇರುವುದರಿಂದ ಬಹಳಷ್ಟು ಜನಕ್ಕೆ ಮೊಣಕೈ ನೋವು, ಮೊಣಕಾಲು ನೋವು ಪ್ರಾರಂಭವಾಗಿರುವುದರಿಂದ, ಶುದ್ಧ ಕುಡಿಯುವ ನೀ- ನೀರಿನ ಘಟಕದ ಅವಶ್ಯಕತೆ ಇರುವುದರಿಂದ ಏನು ಅಕ್ಷಯ ಫೌಂಡೇಶನ್ ಅವರು ಶಿರಹಟ್ಟಿ ಪಟ್ಟಣದಲ್ಲಿ ಮೂರ್ನಾಲ್ಕು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಪ್ರಾರಂಭಿಸಿದ್ದಾರೆ. ಆದರೆ ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಯಾಕೆ ಬಂದಾಗಿದೆ ಅಂದರೆ, ಕೆಲವು ರಾಜಕಾರಣಿಗಳು ತಮ್ಮ ರಾಜಕೀಯ ಹಿತಾಸಕ್ತಿಗೋಸ್ಕರ ತಮ್ಮ ಹೆಸರು ಬಂದಿಲ್ಲ, ತಮ್ಮ ಫೋಟೋ ಬಂದಿಲ್ಲ ಅಂತಕ್ಕಂಥ ಒಂದು ಮಾತು ಕೇಳಿ ಬರ್ತಾ ಇದೆ. ಆ ಕಾರಣಕ್ಕೆ ತಮ್ಮ ರಾಜಕೀಯ ಏನಿದ್ರೆ ಹೊರಗಿಡಿ, ಜನರಿಗಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ತಾವು ಜನಪ್ರತಿನಿಧಿಗಳು ತಕ್ಷಣ ಇದನ್ನ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಒಂದು ವೇಳೆ ಇದನ್ನ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಪ್ರಾರಂಭ ಮಾಡಲಿಕ್ಕೆ ವಿಳಂಬ ಮಾಡಿದಲ್ಲಿ ನಾವೆಲ್ಲ ಉಗ್ರ ಹೋರಾಟವನ್ನು ಮಾಡುವ ಮೂಲಕ ತಮಗೆ ಒಂದು ಈ ಮೂಲಕ ಸಂದೇಶವನ್ನು ಕೊಡ್ತೇವೆ. ಕಾರಣ, ಶಿರಹಟ್ಟಿ ಬಹಳ ನೀರಿನ ತೊಂದರೆ ಇರುವುದರಿಂದ ಹಾಗೂ ಸುತ್ತಮುತ್ತ ಗದಗ ಜಿಲ್ಲೆಯಲ್ಲಿ ನೀರಿನ ತೊಂದರೆ ಇರುವ ತಕ್ಷಣ ಸರ್ಕಾರ ಇದರ ಬಗ್ಗೆ ಕ್ರಮ ಕೈಗೊಂಡು ಇದನ್ನು ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡದೇ ಇದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.